ಆದ್ರಿಂದ ನಾವು ಕನ್ನಡದವರು ಯಾವ ಭಾಷೆನೂ ಬೇಡ ಅಂತ ನಮಗೆ ಇಲ್ಲ, ಎಲ್ಲ ಬೇಕು ನಮಗೆ. ಯಾರಿಂದ ಇಲ್ಲಿ ಬಂದು ಕೂತ್ಕೊಂಡು ಕನ್ನಡ ನಮ್ಗೆ ಬೇಡ ಅಂತ ನಮ್ಮ ಮಾತು ಬೇಡಪ್ಪ, ಕನ್ನಡ ದೇಶದಲ್ಲಿ ಕನ್ನಡ ಬೇಡ ಅಂತ ನಮ್ಮ ಮಾತು ಬೇಡ, ಆಯ್ತು ಈ ಸಣ್ಣತನ ಬೇಡ ನಿಮಗೆ, ದೊಡ್ಡತನ ಇಟ್ಕೊಳ್ಳಿ ಅಂತ ಎಲ್ಲೋ ಹೇಳಿ ಬಂದೇ ಅಂತ ಹೇಳ್ತಾನೆ ಇದ್ದೇನೆ, ಮತ್ತೆ ಹೇಳ್ತಾನೆ ಇದ್ದೇನೆ. ನನ್ನ ಮನಸ್ಸಿಗೆ ಮುಟ್ಟೋದಿಲ್ಲ ಅದು.
ಹೀಗೆ ಕನ್ನಡ ನಾಡಿನ ಬಗ್ಗೆ ಅಭಿಮಾನ ಹೊಂದಿದ್ದ ಮಾಸ್ತಿ ಕನ್ನಡದ ಆಸ್ತಿಯಾಗಿದ್ದಾರೆ. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಮೂವತ್ತೊಂದು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಶಿಕ್ಷಣದ ಕಾಲ ತುಂಬು ಬಡತನದಲ್ಲಿಯೇ ಕಳೆದರು. ಹಾಗಾಗಿ ಅವರ ಸಣ್ಣ ಕಥೆಗಳಲ್ಲಿ ಮಾನವೀಯ ಮೌಲ್ಯಗಳನ್ನ ನೀವು ಕಾಣಬಹುದು. ದೊಡ್ಡ ಅಧಿಕಾರಿಯಾಗಿ ಕರ್ತವ್ಯದಲ್ಲಿ ಇದ್ರೂ ಕೂಡ ಕನ್ನಡಕ್ಕೆ ಪ್ರೋತ್ಸಾಹ ಇಲ್ಲದ ಕಾಲದಲ್ಲಿ ಕನ್ನಡ ಆರಿಸಿಕೊಂಡು ಅದರಲ್ಲೇ ಸಾಹಿತ್ಯ ಕೃಷಿ ಮಾಡಿದ್ದ ಮಾಸ್ತಿಯವರ ಸೇವೆ ನಿಸ್ವಾರ್ಥವಾದದ್ದು. ಹತ್ತೊಂಬತ್ತು ನೂರ ಹತ್ತರಲ್ಲಿ ಬರೆದ ರಂಗನ ಮದುವೆ ಎಂಬ ಸಣ್ಣ ಕಥೆಗಳ ಸಂಗ್ರಹದಿಂದ ಹಿಡಿದು ಅವರು ನಿಧನರಾಗುವುದಕ್ಕೆ ಕೆಲವೇ ತಿಂಗಳುಗಳ ಹಿಂದೆ ಪ್ರಕಟವಾದ ಮಾತುಗಾರ ರಾಮಣ್ಣ ಎಂಬ ಕೃತಿಯವರೆಗೆ ಅವರು ರಚಿಸಿದ ಕೃತಿಗಳ ಸಂಖ್ಯೆ ನೂರ ಇಪ್ಪತ್ಮೂರು. ಬಸವಣ್ಣನವರ ವಚನಗಳ ಇಂಗ್ಲಿಷ್ ಭಾಷಾಂತರ ಮಾಡಿ ಜಗತ್ತು ನೋಡುವಂತೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಇವರ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭ್ಯವಾಗಿದೆ. ವರಕವಿ ದರಾ ಬೇಂದ್ರೆ ಮಾಸ್ತಿಯವರನ್ನ ಹಿರಿಯಣ್ಣ ಅಂತ ಕರೆದಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಮಾಸ್ತಿ ಸೇವೆ ಸಲ್ಲಿಸಿದ್ರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಮೈಸೂರು ಮಹಾರಾಜರು ರಾಜ್ಯಸೇವಾ ಪ್ರಸಕ್ತ ಎಂದು ಗೌರವಿಸಿದ್ರು. ಇಂಥ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.